ಪಂಜಾಬ್ನ ಫಿರೋಜ್ಪುರದಲ್ಲಿ ಕರ್ತವ್ಯದಲ್ಲಿದ್ದ ಬಿಎಸ್ಎಫ್ ಯೋಧ ಪಾಕಿಸ್ತಾನದ ಯೋಧ ಗಡಿ ಪ್ರವೇಶಿಸಿದ್ದಾರೆ. ಪಾಕಿಸ್ತಾನದ ಗಡಿ ಪ್ರವೇಶವನ್ನ ಮಾಡಿದ್ದಾರೆ. ಆಕಸ್ಮಿಕವಾಗಿ ಪಾಕ್ ಗಡಿ ಪ್ರವೇಶಿಸಿದ ನೂರ ಎಂಬತ್ತೆರಡನೇ ಬೆಟಾಲಿಯನ್ನ ಯೋಧ ಪಿಕೆ ಸಿಂಗ್ರನ್ನ ಪಾಕಿಸ್ತಾನ ಸೇನೆ ರೇಂಜರ್ಗಳು ಬಂಧಿಸಿ ಕೈಕಾಲು ಕಟ್ಟಾಕಿದ್ದಾರೆ. ಭಾರತದ ಯೋಧನನ್ನ ಸುರಕ್ಷಿತವಾಗಿ ವಾಪಸ್ ಕರೆತರೋದಕ್ಕೆ ಹಿರಿಯ ಬಿಎಸ್ಎಫ್ ಅಧಿಕಾರಿಗಳು ಸಭೆ ನಡೆಸ್ತಾ ಇದ್ದಾರೆ. ನೋಡಿ, ಬಿಎಸ್ಎಫ್ ಯೋಧ ಈ ಒಂದು ರಾಜತಾಂತ್ರಿಕ ಸಂಘರ್ಷದ ಮಧ್ಯೆ ಗೊತ್ತಿಲ್ಲದಂತೆ ಗಡಿ ದಾಟಿ ಅವರು ಪಾಕಿಸ್ತಾನದ ರೇಂಜರ್ಗಳ ಕೈಗೆ ಸಿಕ್ಕಿದ್ದಾರೆ. ಇನ್ನು ಪಲ್ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯ ಕರಾಳತೆ ಬಯಲಾಗಿದೆ. ಪೊಲೀಸರ ಅನುಮತಿ ಇಲ್ಲದೆಯೇ ಹುಲ್ಲುಗಾವಲನ್ನ ಓಪನ್ ಮಾಡಲಾಗಿತ್ತು. ಕೇವಲ ಎರಡು ದಿನಗಳಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಪ್ರವಾಸಿಗರು ಇಲ್ಲಿ ಭೇಟಿ ಕೊಟ್ಟಿದ್ದಾರೆ. Baisaran ನಲ್ಲಿ ಯಾವುದೇ ಭದ್ರತಾ ವ್ಯವಸ್ಥೆ ಇಲ್ಲದಕ್ಕೆ ಈ ದಾಳಿಯನ್ನ ಮಾಡಲಾಗಿದೆ. ಭದ್ರತಾ ಪಡೆ ದಾಳಿ ಸ್ಥಳ ತಲುಪೋದಕ್ಕೆ ನಲವತ್ತೈದು ನಿಮಿಷಗಳು ಬೇಕಾಯಿತು. ಪಹಲ್ಗಾಮ್ನಲ್ಲಿ ಭದ್ರತೆಗಾಗಿ ಐನೂರು ಸಿಬ್ಬಂದಿ ನೇಮಕವಾಗಿದ್ರು. ಐದು ದಿನಗಳವರೆಗೂ ಉಗ್ರರು ಯಾವುದೇ ಸಂವಹನ ಸಾಧನ ಬಳಸಿಲ್ಲ. ಪಕ್ಕಾ ಸಂಚನ್ನ ರೂಪಿಸಿಯೇ ದಾಳಿಯನ್ನ ಮಾಡಿದ್ದಾರೆ ಭಯೋತ್ಪಾದಕರು. ನೋಡಿ, ಅಲ್ಲಿ ಯಾವುದೇ ರೀತಿ ಸೇನೆ ಇಲ್ಲ, ಯಾರು ಕೂಡ ಪೊಲೀಸರಿಲ್ಲ. ಈ ಎಲ್ಲಾ ಮಾಹಿತಿಯನ್ನ ಪಡ್ಕೊಂಡಂತಹ ದಾಳಿಕೋರರು ಅಲ್ಲಿ ದಾಳಿಯನ್ನ ನಡೆಸಿದ್ದಾರೆ. ಅಂದ್ರೆ ಪೊಲೀಸ್ ಪೊಲೀಸರ ಅನುಮತಿ ಇಲ್ಲದೆಯೇ ಹುಲ್ಲುಗಾವಲನ್ನ ಅಲ್ಲಿ ಓಪನ್ ಮಾಡಲಾಗಿತ್ತು ಅನ್ನುವಂತಹ ಮಾಹಿತಿ ಕೂಡ ಈಗ ಸಿಗ್ತಾ ಇರುವಂತದ್ದು. ಅಂದ್ರೆ ಎರಡು ದಿನಗಳಲ್ಲಿ ಒಂದು ಸಾವಿರಕ್ಕೂ ಹೆಚ್ಚಿನ ಪ್ರವಾಸಿಗರು ಅಲ್ಲಿ ಭೇಟಿ ಕೊಟ್ಟಿದ್ದಾರೆ. ಹೆಚ್ಚಿನದಾಗಿ ಪ್ರವಾಸಿಗರು ಭೇಟಿ ಕೊಟ್ಟಂತಹ ಸಂದರ್ಭ ಒಂದು ಕಡೆ, ಮತ್ತೆ.